ಹಾಯ್ ಫ್ರೆಂಡ್ಸ್, ಅಡುಗೆ ಆಗಿದೆ, ಊಟ ಮಾಡೋಣ ಬನ್ನಿ ಎಲ್ಲರೂ. ಇವತ್ತು ಸಿಂಪಲ್ಲಾಗಿ ಏನೇನು ಮಾಡಿದ್ದೆ ಅಂದರೆ, ಇದು ರೈಸು, ಇದು ಮಾವಿನಕಾಯಿ ಗೊಜ್ಜು, ತೋತಾಪುರಿ ಮಾವಿನಕಾಯಿ ಬರುತ್ತಲ್ವ ಅದರದ್ದು ಚಟ್ನಿ. ಇದರ ರೆಸಿಪಿನ ನಾನು ನಿಮಗೆ ಕೊನೆಯಲ್ಲಿ ಹಾಕಿರ್ತೀನಿ, ನೋಡ್ಬೋದು. ಡೈಲಿ ಸಾಂಬಾರು ರಸಮು ತಿಂದು ಬೇಜಾರಾಗಿರುತ್ತಲ್ವ, ಈ ಥರ ಚಟ್ನಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಇದು ಕೋಸಂಬರಿ, ಮೊಳಕೆ ಕಾಳು ಮತ್ತು ಸೌತೆಕಾಯಿ, ತೆಂಗಿನಕಾಯಿ ತುರಿ ಮತ್ತು ಒಗ್ಗರಣೆ. ಸ್ವಲ್ಪ ಕಡಲೆಕಾಳು ಹಾಕ್ಕೊಬೇಕು, ಒಂದು ಸ್ಪೂನ್ ಆಗೋಷ್ಟು. ನೋಡೋಕ್ಕೆ ಕಲರ್ಫುಲ್ಲಾಗಿರುತ್ತೆ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಇದು ಬೀನ್ಸ್ ಪಲ್ಯ, ಈರುಳ್ಳಿ ಮತ್ತು ತೆಂಗಿನಕಾಯಿ ತುರಿ ಹಾಕಿರೋದು. ಟೊಮೊಟೊ ಹಾಕಬಾರ್ದು, ಚೆನ್ನಾಗಾಗಲ್ಲ, ತುಂಬಾ ಟೇಸ್ಟಾಗಿರುತ್ತೆ ಬೀನ್ಸ್ ಪಲ್ಯ. ಸಣ್ಣದಾಗಿ ಹೆಚ್ಕೊಳ್ಬೇಕು. ಮಾವಿನಕಾಯಿ ಗೊಜ್ಜಿಗೆ ನಾನು ಜೀರಿಗೆ ಮೆಣಸು ಹಾಕಿದ್ದೀನಿ, ಹಸಿ ಮೆಣಸು ಕೂಡ ಹಾಕ್ಕೊಳ್ಬೋದು. ಮತ್ತು ಸ್ವಲ್ಪ ಹುರಿಗಡಲೆ. ಇದರ ರೆಸಿಪಿನ ಲಾಸ್ಟಲ್ಲಿ ನಾನು ಡಿಸ್ಪ್ಲೇ ಮಾಡಿರ್ತೀನಿ. ಈ ಥರ ಮನೆಯಲ್ಲೇ ಸ್ವಲ್ಪ ಇಂಟ್ರೆಸ್ಟ್ ಕೊಟ್ಟು ರೆಸಿಪಿಗಳನ್ನು ಮಾಡಿಕೊಂಡ್ರೆ ತೃಪ್ತಿಯಾಗಿ ಊಟ ಮಾಡ್ಬೋದು.